ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ಚಿಕನ್ ತೊಗೊಂಬಂದೇವ್ರಿ ನೋಡ್ರಿ. ಚಿಕನ್ ಮಾಡೋಣ ಹೆಂಗಂತ ನೋಡೋಣ ಬರ್ರಿ. ನೋಡ್ರಿ, ಡಿಬ್ಬೆನ ನನ್ನ ಮಗಳು ಹಿಟ್ಟು ಕಲ್ಸಾತಿದ್ರು ಚಪಾತಿ ಮಾಡೋಣಂತ. ಅನ್ನ ಆಯ್ತು ರೀ, ಅದ್ರ ಸಂಬಂಧ ಸ್ವಲ್ಪ ಚಪಾತಿ ಹಿಟ್ಟು ನಾದಾತಾಳ್ರಿ ನನ್ನ ಮಗಳು. ಚಿಕನ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ನನ್ನ ಮಗಳು ಮಾಡ್ತಾಳೆ ಇವತ್ತು ಸುಕ್ಕ ಸುಕ್ಕ, ಭಾಳ ಈಸಿ. ಎಲ್ಲ ಕಟ್ ಮಾಡಿಕೊಟ್ಟೆ ಆಕಿಗೆ. ನೋಡಿರಿ, ತೊಳ್ಕೊಂಡು ಸ್ವಚ್ಛಗೆ ತೊಳ್ಕೊಂಡು ನಿಮ್ಗೆ ಮುಂದಿನ ಹೆಂಗಂತ ತೋರಿಸ್ತೇನೆ ಬರ್ರಿ. ನಾವು ಪ್ರತಿ ಸಲ ಚಿಕನ್ ಮಾಡ್ತೀವಿ, ತುಂಬ ಚಲೋ ಐತೆ ನೋಡಿರಿ. ತೊಳಿಬೇಕಿನ್ನ, ತೊಳೆದಿಲ್ಲ ನೋಡಿರಿ. ಮಸ್ತ್ ಐತ್ರಿ. ಎಲ್ಬ ಹಾಕಿಸ್ಕೊಂಬಂದಾರ ನಮ್ಮ ಮನೆಯವರು, ಪೂರ ಎಲ್ಬ. ನೋಡೋಣ ಬರ್ರಿ, ನನ್ನ ಮಗಳು ಮಾಡ್ತೀನಿ ಅಂದಾಳ. ಈಗ ಇದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ ಫ್ರೆಂಡ್ಸ. ಟಮಾಟಿ ಒಂದು, ಹಸಿಮೆಣ್ಸಿನ್ಕಾಯಿ ಎರಡು, ಉಳ್ಳಾಗಡ್ಡಿ, ಕೊತ್ತಂಬರಿ ಕೊತ್ತಂಬರಿ ಹಾಕ್ತೀವಿ ರೀ ಫ್ರೆಂಡ್ಸ್. ಸುಕ್ಕ ಇಷ್ಟು ಸಾಕು. ಆಮೇಲೆ ಇದು ಹಾಕ್ತೀವಿ ರೀ ಅಲ್ಲ ಪೇಸ್ಟ್. ಆಮೇಲೆ ಪೇಸ್ಟ್ ಹಾಕ್ತಿರ್ಲಿಲ್ಲ, ಕೊಬ್ಬರಿ ಹಾಕೊಂಬಂದು ಹಾಕ್ತಿದ್ವಿ ಫ್ರೆಂಡ್ಸ. ಸ್ವಚ್ಛ ತೊಳ್ಕೊಂಡೆ ನೋಡಿರಿ ಫ್ರೆಂಡ್ಸ್, ಇದನ್ನ ಚಿಕನ್ ಸ್ವಚ್ಛ ತೊಳೆದು ಹೆಚ್ಚಿ ಎಣ್ಣೆ ಹಾಕ್ಯಾನ ನೋಡ್ರಿ. ಈಗ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕಕತ್ತಾಳ ನನ್ನ ಮಗಳು. ನಾನು ವೀಡಿಯೋ ಮಾಡಾತಿದ್ದೆ ರೀ, ಆಕೆ ಆಕಿನ ಮಾಡತ್ತಾಳ. ಆಕಿನ ತೊಗೊಂಡಿಲ್ಲ ನಾನು, ಆಕೆಗೆ ವೀಡಿಯೋ ಮುಂದೆ ಬರೋಕೆ ಇಷ್ಟ ಇರಲ್ಲ ರೀ. ಓಕೆ, ಇದು ಉಳ್ಳಾಗಡ್ಡಿ ಅದು ಫ್ರೈ ಆಗಲಿ ರೀ, ಮೆಣ್ಸಿನ್ಕಾಯ್ದು ನೋಡಿರಿ. ಭಾಳ ಟೇಸ್ಟಿ ಆಕೈತೆ ರೀ. ಆಕಿ ಭಾರಿ ಚಂದ ಮಾಡ್ತಾಳೆ. ಆಮೇಲೆ ಮಸಾಲೆ ರೀ, ಅಲ್ಲ ಚಿಕನ್ ಮಸಾಲೆ ನೋಡಿರಿ ಅಂತಂದಿದ್ವಿ, ಅದಕ್ಕೆ ತೋರಿಸಿದ್ವಿ ಅದನ್ನ ಹಾಕಕ್ಕೆ. ನಾನು ಹೊರಗಿಂದ ಹಾಕಂಗಿಲ್ಲ, ಮನೇಲಿ ಮಾಡಿದ್ದು ಹಾಕ್ತೇನೆ ಫ್ರೆಂಡ್ಸ. ಇವು ತಂದಾರಂತ ಸ್ವಲ್ಪ ಹಾಕ್ತೇನೆ ರೀ ನನ್ನ ಮಗಳಿಗೆ. ಈ ನಿಂಬೆ ನೋಡಿರಿ ಚಲೋ ಅದಾವು ರಸ. ಈಗ ಕೆಂಪಾತ ನೋಡೋಣ ಬರ್ರಿ. ಇದಕ್ಕೆ ಮತ್ತು ಟಮಾಟೆ ಆ್ಯಡ್ ಮಾಡೋಣಂತ್ರಿ ನೋಡಿರಿ. ಎಲ್ಲ ಹಾಕಿ ಕುಚ್ಚಾತ ನೋಡಿರಿ. ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿದ್ವಿ ರೀ. ನಮ್ಮ ಮನೆಗೆ ಮತ್ತೆ ಯಾರೋ ಬಂದರು, ಹಾಗಾಗಿ ನಾನು ಸ್ಕಿಪ್ ಮಾಡಿದೆ ಒಂದು ಸ್ವಲ್ಪ. ಇದಕ್ಕೇನಿಲ್ಲ, ಅದು ಇದು ಹಾಕಿದ್ಮೇಲೆ ಖಾರ ಉಪ್ಪು ಎಲ್ಲ ಹಾಕಿ ಅರ್ಶಿಣ ಪುಡಿ ಮಸಾಲೆ ಹಾಕಿದ್ವಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಗ್ರೇವಿ ಆತು ನೋಡಿರಿ ಫ್ರೆಂಡ್ಸ್. ಭಾಳ ಈಸಿ ರೀ ಇದು ಮಾಡೋದು ನೋಡಿರಿ. ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಬಾಯ್ ರೀ ಫ್ರೆಂಡ್ಸ್. ನೋಡಿರಿ ಚಪಾತಿ ಮಾಡಿದ್ವಿ, ಚಿಕನ್ ನೋಡಿರಿ. ಬಾಯ್ ರೀ. ಮಸ್ತ್ ಆಗೈತೆ ನೋಡಿರಿ. ಚಪಾತಿ ಮಿದು ಆಗ್ಯಾವ ರೀ, ಮಸ್ತಾಗಿ ನೋಡಿರಿ. ಹೆಂಗಾಗೈತೆ ನೋಡಿರಿ, ಮಸ್ತ್ ಬಿಸಿ ಬಿಸಿ ಆಗಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಮಸ್ತ್ ಚಪಾತಿ ಬಿಸಿ ಅದಾವು. ನಾನು ಹಂಗೆ ನಿಮಗೆಲ್ಲ ಫ್ರೆಂಡ್ಸಿಗೆ ತೋರ್ಸಕ್ಕಂತ ಸ್ವಲ್ಪ ಹಾಕಿದೆ ತಾಟೊಳಗೆ ರೀ. ನೋಡಿರಿ ಚಪಾತಿ ಎಷ್ಟು ಮಿದು ಆಗ್ಯಾವ ರೀ ನೋಡಿರಿ. ಎಣ್ಣೆನೂ ಸ್ವಲ್ಪ ಹಾಕಿರ್ತೇನೆ ರೀ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ, ಲೈಕ್ ಮಾಡಿರಿ ಪ್ಲೀಸ್, ಲೈಕ್ ಮಾಡಿರಿ. ಬಾಯ್.